ಸರ್ವಾಧಿಕಾರ ತೊಲಗಿಸೋದಕ್ಕೋಸ್ಕರ, ಆರ್ ಎಸ್ ಬೆಂಬಲಿತ bjp ಸರ್ಕಾರವನ್ನ ಮಣಿಸೋದಕ್ಕೋಸ್ಕರ, ದೇಶದ ಸಾರ್ವಜನಿಕ ವಲಯದ ಉದ್ದಿಮೆಗಳನ್ನು ಕಾರ್ಪೊರೇಟ್ ಕಂಪನಿಗಳ ಪಾಲು ಮಾಡದಿರೋದಕ್ಕೋಸ್ಕರ, ದೇಶದ ಕೃಷಿ ಕ್ಷೇತ್ರವನ್ನು ಅದಾನಿ ಅಂಬಾನಿ ಕೈಗೆ ನೀಡೋದಕ್ಕೆ ಅವಕಾಶ ಕೊಡಬಾರದು, ದಲಿತ, ಆದಿವಾಸಿ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಯೋದಕ್ಕೋಸ್ಕರ ಚುನಾವಣಾ ಬಾಂಡದಂತ ಬೃಹತ್ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ bjpಯನ್ನು ತೊಲಗಿಸಬೇಕಾಗಿದೆ. ಕೋಮುವಾದಿ ಕಾರ್ಪೊರೇಟ್ ಪರ ಸರ್ಕಾರ ಸೋಲಿಸಲು ಬಹುತ್ವ ಭಾರತ ಸರ್ಕಾರ, ಬಹುತ್ವ ಭಾರತ ಉಳಿಸಿಕೊಳ್ಳೋದಕ್ಕೋಸ್ಕರವಾಗಿ ನಾವು ಗಠಬಂಧನ ಮಾಡಿಕೊಂಡು ಇಷ್ಟು ಪಕ್ಷಗಳು ಸೇರಿ congress ಇನ ಮುಖಂಡತ್ವದಲ್ಲಿ ರಾಷ್ಟ್ರಾದ್ಯಂತ ಈ ಬಾರಿ ಯಾವುದೇ ಕಾರಣಕ್ಕೂ ಸರ್ವಾಧಿಕಾರದ ಕೋಮುವಾದಿ ಸರ್ಕಾರವಾದ ರಾಕ್ಷಸ ಪ್ರವೃತ್ತಿಯ ಪ್ರಧಾನಮಂತ್ರಿಗಳನ್ನ ಸೋಲಿಸಬೇಕು, ರಾಷ್ಟ್ರದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಸಂವಿಧಾನಕ್ಕೆ ಅವಕಾಶ ಕೊಡಬೇಕು ಅನ್ನತಕ್ಕಂಥ ಮಾತನ್ನ ಯೋಚನೆ ಮಾಡ್ತಾ ಇದ್ದೀನಿ. ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಿದ್ದಾರೆ. ಅಡಿಗೆ ಗ್ಯಾಸ್ ಬೆಲೆ ತಮಗೆಲ್ರಿಗೂ ಗೊತ್ತಿದೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನೂರ ಹತ್ತು ರೂಪಾಯಿ ಇತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂಬೈನೂರ ಐದು ರೂಪಾಯಿ ಆಗಿದೆ. ಯೋಚನೆ ಮಾಡಿ ನೋಡಿ, ಈ ಹತ್ತು ಸರ್ಕಾರ ಹತ್ತು ವರ್ಷದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ತೊಂಬತ್ತು ರೂಪಾಯಿ ಮತ್ತು ಐವತ್ತೊಂಬತ್ತು ರೂಪಾಯಿ ಇತ್ತು, ಈಗ ನೂರೆರಡು ಎಪ್ಪತ್ತೊಂಬತ್ತಾಗಿದೆ. ಬೆಲೆ ಏರಿಕೆ ತಡೆಯದ bjp ಸರ್ಕಾರಕ್ಕೆ ಮತ ಮತ್ತೆ ನೀಡಬೇಕೇ? ಹಾಗೆ ಭರವಸೆ ಕೊಟ್ಟಿತ್ತು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಸೃಷ್ಟಿಸಿತ್ತು, ಕೋಟಿ ಕೋಟಿ ನಿರುದ್ಯೋಗಗಳನ್ನ ಉದ್ಭವ ಮಾಡತಕ್ಕಂಥದ್ದು ಇವ್ರು ಮಾಡಿರ್ತಕ್ಕಂಥದ್ದು. modi ಹೇಳಿದಂತೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿಯಾಗಿದ್ದರೆ ಇಂದು ದೇಶದ ಪ್ರತಿಯೊಬ್ಬ ಯುವಕ ಯುವತಿಯರು ಉದ್ಯೋಗಿಗಳಾಗ್ತಿದ್ರು. ಉದ್ಯೋಗ ನೀಡ.